Shri ಗುರುಭ್ಯೋ ನಮಃ, ಶ್ರೀಮಾತ್ರೆ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ನೋಡಿ, ಜಾತಕದ ಪ್ರಕಾರ ಪೂರ್ವಜರ ಅಂದ್ರೆ ಬಹಳ ಹಿಂದಿನ ತಲೆಮಾರುಗಳ ಪಿತೃಗಳಿಂದ ಅವರಿಗೆ ದೋಷ ಇದೆಯಾ ಅನ್ನುವಂಥ ಒಂದು ವಿಚಾರವನ್ನು ನಾವು ನೋಡುವಂಥದ್ದಾದ್ರೆ, ಪೂರ್ವಜರಿಗೆ ಕಾರಕರಾಗಿರ್ತಕ್ಕಂತಹ ಶನಿಗ್ರಹರಿಗೆ ಶಾಪ ಮತ್ತು ದೋಷಕ್ಕೆ ಕಾರಕರಾಗಿರ್ತಕ್ಕಂತಹ ರಾಹು ಮತ್ತು ಕೇತು ಗ್ರಹಗಳ ಸಂಯೋಗ ಇದ್ದಂತಹ ಪಕ್ಷದಲ್ಲಿ ಅವರಿಗೆ ಪೂರ್ವಿಕರ ಒಂದು ಶಾಪ ಅಥವಾ ದೋಷ ಇರುವಂತಹ ಒಂದು ಸಾಧ್ಯತೆ ಇರುತ್ತೆ. ಅಂಥವರು ಈ ಒಂದು ಪಿತೃಪಕ್ಷಗಳ ಒಂದು ಸಂದರ್ಭದಲ್ಲಿ ನೋಡಿ ಯಥಾಶಕ್ತಿ ದಾನ ಧರ್ಮಗಳನ್ನು ಮಾಡುವಂಥದ್ದು, ನಿರ್ಗತಿಕರಿಗೆ ಹಾಸಿಗೆಯನ್ನು ಕೊಡಿಸುವಂಥದ್ದು ಅಥವಾ ಹೊದಿಕೆಯನ್ನು ಕೊಡಿಸುವಂಥದ್ದು, ಅಥವಾ ವಯೋವೃದ್ಧರಿಗೆ ಕೊನೆ ಪಕ್ಷ ಒಂದು ಊರ್ಗೋಲಾದರೂ ದಾನ ಮಾಡಿ ಅವರ ಒಂದು ಪಿತೃದೋಷಗಳನ್ನು ಕಡಿಮೆ ಮಾಡಿಕೊಳ್ಬಹುದಾಗಿರುತ್ತೆ. ಸರ್ವೇ ಜನ ಸುಖಿನೋ ಭವಂತು.